ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಈ ವಿಡಿಯೋದಲ್ಲಿ ಈ ವಾರ ನಮ್ಮ ಮಾರ್ಕೆಟ್ ಅನ್ನ ಮೇಲೆ ಅಥವಾ ಕೆಳಗಡೆ ತೆಗೆದುಕೊಂಡು ಹೋಗಬಹುದಾಗಿರುವಂತಹ ಕೀ ಇವೆಂಟ್ಗಳು ಯಾವ್ಯಾವ ಇದ್ದಾವೆ ಅನ್ನೋದನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಯಾವೆಲ್ಲ ಇವೆಂಟ್ಗಳು ಈ ವಾರದ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಮೇಲೆ ಇಂಪ್ಯಾಕ್ಟ್ ಮಾಡಬಹುದು ಅನ್ನೋದನ್ನ ಒಂದೊಂದಾಗಿ ತಿಳ್ಕೊಳ್ಳೋಣ. ಆಸ್ ಯೂಶುವಲ್ ಮೊದಲಿಗೆ ಕಳೆದ ವಾರದ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡೋದಾದ್ರೆ ಫ್ರೈಡೆ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿತ್ತು. Over all five days performance ಅನ್ನು ನೋಡೋದಾದ್ರೆ more than one percent positive performance ನಮ್ಮ ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ. ಸೆನ್ಸೆಕ್ಸ್ ಅಲ್ಲಿ ಡೌನ್ ಫಾಲ್ ಕೂಡ ಆಗಿತ್ತು, ಅದರ ನಂತರ ಒಳ್ಳೆ ರಿಕವರಿ ಕೂಡ ಆಯಿತು. ಹಾಗೆ ನಾವು ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ಇಲ್ಲೂ ಕೂಡ ಫ್ರೈಡೆ ಫ್ಲಾಟಿಶ್ ಪರ್ಫಾರ್ಮೆನ್ಸ್, ಹಾಗೆ ಫೈವ್ ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ zero point six four percent positive performance ನಿಫ್ಟಿಯಲ್ಲೂ ಕೂಡ ಕಂಡು ಬಂದಿದೆ. ಓವರ್ ಆಲ್ ಮಾರ್ಕೆಟ್ ಸೆಂಟಿಮೆಂಟ್ ಅನ್ನು ನೋಡಿದ್ರೆ ನಮ್ಮ ಮಾರ್ಕೆಟ್ ಸೆಂಟಿಮೆಂಟ್ ಖಂಡಿತ ಪಾಸಿಟಿವ್ ಇದೆ. ಆದ್ರೆ ಅಮೆರಿಕದ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಹೇಗಿದೆ ಅದನ್ನು ಕೂಡ ಒಂದ್ಸಲ ನೋಡೋಣ. ಫ್ರೈಡೆ ಅಲ್ಲೂ ಕೂಡ ಆಲ್ಮೋಸ್ಟ್ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ಫೈವ್ ಡೇಸ್ ಅಲ್ಲಿ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, nearly one percent positive performance Dow Jones ಅಲ್ಲಿ ಇದೆ. ಹಾಗೆ ನಾಸ್ಡಾಕ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಫ್ರೈಡೆ ಸೆಷನ್ ಅಲ್ಲಿ ಸ್ವಲ್ಪ ನೆಗೆಟಿವ್ ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದು. ಲಾಸ್ಟ್ ವೀಕ್ ಪರ್ಫಾರ್ಮೆನ್ಸ್ ನೋಡಿದ್ರೆ half percent positive performance Nasdaq ಅಲ್ಲೂ ಕೂಡ ಇದೆ. ಸೊ ಓವರ್ ಆಲ್ ಎರಡು ಕಡೆ ಕೂಡ ಪಾಸಿಟಿವ್ ಸೆಂಟಿಮೆಂಟ್ ಇದೆ. ಅಮೆರಿಕದ ಮಾರ್ಕೆಟ್ ಅಲ್ಲಿ ಆಗ್ಬೋದು ಅಥವಾ ನಮ್ಮ ಮಾರ್ಕೆಟ್ ಅಲ್ಲಿ ಆಗ್ಬೋದು, ಎರಡು ಕಡೆ ಕೂಡ ಒಳ್ಳೆ ಮೊಮೆಂಟಮ್ ಕಂಡು ಬರ್ತಾ ಇದೆ. ಅದನ್ನ ನಾವಿಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಬಟ್ ನಿಮ್ಗೆಲ್ರಿಗೂ ಈಗಾಗಲೇ ಗೊತ್ತಿರೋ ಹಾಗೆ ಸ್ವಲ್ಪ ವಾಲಟೈಲ್ ಪರ್ಫಾರ್ಮೆನ್ಸ್ ಪ್ರತಿದಿನದ ಟ್ರೇಡಿಂಗ್ ಅಲ್ಲಿ ಕಂಡು ಬರ್ತಾ ಇದೆ. ಸೊ ಅದೆಲ್ಲಾನು ಇದ್ದದ್ದೇ. ಆಕ್ಚುಲಿ ವಾಲಟೈಲ್ ಇದ್ರೆ ಟ್ರೇಡರ್ಸ್ಗೆ ಅಡ್ವಾಂಟೇಜಸ್ ಜಾಸ್ತಿ, ಬಟ್ ಕೆಲವರು ಲಾಸ್ ಮಾಡ್ಕೊಳ್ತಾರೆ ಅದರಲ್ಲೂ, ಅದು ಬೇರೆ ವಿಚಾರ. ಬಟ್ ಆಸ್ ಎ ಇನ್ವೆಸ್ಟರ್ಸ್ ನಮ್ಗೇನು ಅದೆಲ್ಲ ಇಂಪ್ಯಾಕ್ಟ್ ಅನ್ನ ಮಾಡೋದಿಲ್ಲ. ಜೊತೆಗೆ ನಾವು ಶಾರ್ಟ್ ಟರ್ಮ್ ವಾಲಟಿಲಿಟಿಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಳೋದು ಇಲ್ಲ. ಹಾಗೆ ನೆಕ್ಸ್ಟ್ ಈ ವಾರದ ಮಾರ್ಕೆಟ್ ಅನ್ನ ಯಾವೆಲ್ಲ ಇವೆಂಟ್ಗಳ ಮೇಲೆ ಕೆಳಗೆ ತಗೊಂಡು ಹೋಗ್ಬೋದು, ಅದಕ್ಕೆ ನಾವು ಬರೋದಾದ್ರೆ ಮೊದಲನೇದಾಗಿ ಅಮೆರಿಕದಿಂದ ಜಿ ಡಿ ಪಿ ಡೇಟಾ ಬರ್ತಿದೆ. ಅದು ಯಾವತ್ತು ಅಂತ ನಾವು ನೋಡೋದಾದ್ರೆ ಇಪ್ಪತ್ತೆಂಟು ಫೆಬ್ರವರಿ ಇಪ್ಪತ್ತೆಂಟನೇ ತಾರೀಕು ಅಮೆರಿಕದ G D P data release ಆಗುತ್ತೆ. ಎಷ್ಟು ಪ್ರಮಾಣದಲ್ಲಿ ಬೆಳೆದಿದೆಯಾ ಅಥವಾ ಕಡಿಮೆ ಆಗಿದೆಯಾ, ಇದು ಮಾರ್ಕೆಟ್ ಮೇಲೆ ದೊಡ್ಡ ಮಟ್ಟದ ಇಂಪ್ಯಾಕ್ಟ್ ಅನ್ನ ಮಾಡುವಂತ ಸಾಧ್ಯತೆಗಳಿರುತ್ತೆ. ಎಕ್ಸ್ಪೆಕ್ಟೇಷನ್ ನೋಡಬಹುದು ತ್ರೀ ಪಾಯಿಂಟ್ ತ್ರೀ ಪರ್ಸೆಂಟ್ ಇದೆ. ಹಿಂದಿನ ಸಲ ಎಸ್ಟಿಮೇಷನ್ಸ್ ಗಿಂತ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ಹಾಗಾಗಿ ಈ ಸಲ ಕೂಡ ಅದೇ ರೀತಿ ಏನಾದ್ರೂ ಪರ್ಫಾರ್ಮೆನ್ಸ್ ಕಂಡು ಬಂದ್ರೆ ಅಬ್ವಿಯಸ್ಲಿ ಅದು ಮಾರ್ಕೆಟ್ಗೆ ಬಿಗ್ ಪಾಸಿಟಿವ್ ಪಾಯಿಂಟ್ ಆಗುತ್ತೆ. ಅದನ್ನೇ ಮಾರ್ಕೆಟ್ ಕೂಡ ಎದುರು ನೋಡ್ತಾ ಇರುತ್ತೆ. ಹಾಗಾಗಿ ಅಮೆರಿಕದಿಂದ ಬರುವಂತ ಜಿ ಡಿ ಪಿ ಡೇಟಾ ಮೇಲೆ ನಿಮ್ಮ ಗಮನ ಇರಬೇಕಾಗುತ್ತೆ ಇಪ್ಪತ್ತೆಂಟನೇ ತಾರೀಕು. ಆದ್ರೆ ಇದರ ಇಂಪ್ಯಾಕ್ಟ್ ನಮ್ಮ ಮಾರ್ಕೆಟ್ ಅಲ್ಲಿ ಇಪ್ಪತ್ತೊಂಬತ್ತನೇ ತಾರೀಕು ನೋಡ್ಲಿಕ್ಕೆ ಸಿಗುತ್ತೆ. ಯಾಕಂದ್ರೆ ಇಪ್ಪತ್ತೆಂಟು ಈವ್ನಿಂಗ್ ಡೇಟಾ ರಿಲೀಸ್ ಆಗೋದ್ರಿಂದ ಇಪ್ಪತ್ತೊಂಬತ್ತನೇ ತಾರೀಕು ನಾವು ಮಾರ್ಕೆಟ್ ರಿಯಾಕ್ಷನ್ ಅನ್ನ ನೋಡಬಹುದು. ಆದ್ರೆ ಅಮೆರಿಕದ ಮಾರ್ಕೆಟ್ ರಿಯಾಕ್ಷನ್ ಇಪ್ಪತ್ತೆಂಟನೇ ತಾರೀಕಿಗೆ ಗೊತ್ತಾಗುತ್ತೆ. ಅದ್ರ ಮೇಲೆ ನಮ್ಮ ಮಾರ್ಕೆಟ್ ಯಾವ ರೀತಿ ಪರ್ಫಾರ್ಮ್ ಮಾಡಬಹುದು ಅನ್ನೋದನ್ನು ಕೂಡ ನಾವು ತಿಳ್ಕೊಳ್ಳಿಕ್ಕೆ ಸುಲಭ ಆಗುತ್ತೆ. ಸೊ ಓವರ್ ಆಲ್ ಅಮೆರಿಕದ ಜಿ ಡಿ ಪಿ ಡೇಟಾ ಮೇಲೆ ನಮ್ಮ ಗಮನ ಇರಬೇಕಾಗುತ್ತೆ ಈ ವಾರ. ಇದು ಎಷ್ಟರ ಮಟ್ಟಿಗೆ ಬರುತ್ತೆ ಅನ್ನೋದ್ರ ಮೇಲೆ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಕೂಡ ಡಿಪೆಂಡ್ ಆಗಿರುತ್ತೆ. ಇಲ್ಲಿ ಏನಾದ್ರೂ ಎಕ್ಸ್ಟ್ರೀಮ್ ಪಾಸಿಟಿವ್ ಡೇಟಾ ಬಂದ್ರೆ ಖಂಡಿತ ಮಾರ್ಕೆಟ್ ಇನ್ನು ಅಪ್ರಿಶಿಯೇಟ್ ಮಾಡುವಂತ ಸಾಧ್ಯತೆ ಇರುತ್ತೆ. ಇನ್ ಕೇಸ್ ಎಕ್ಸ್ಟ್ರೀಮ್ ನೆಗೆಟಿವ್ ಬಂದ್ರೆ ಅದಕ್ಕೆ ತಕ್ಕಂತೆ ರಿಯಾಕ್ಷನ್ ಕೂಡ ಮಾಡುವಂತ ಸಾಧ್ಯತೆ ಇರುತ್ತೆ. ಬಟ್ ನೋಡೋಣ ಯಾವ ಪ್ರಮಾಣದಲ್ಲಿ ಬರುತ್ತೆ ಅಂತ. ಹಾಗೆ ನೆಕ್ಸ್ಟ್ ನಮ್ಮ ದೇಶದ ಕಡೆ ಬರೋದಾದ್ರೆ ನಮ್ಮ ಜಿ ಡಿ ಪಿ ಡೇಟಾ ಕೂಡ ಇದೇ ವಾರ ರಿಲೀಸ್ ಆಗ್ತಾ ಇದೆ. Over all Q three data release ಆಗ್ತಾ ಇದೆ. ಅದ್ರ ಮೇಲೆ ಎಲ್ಲರ ಗಮನ ಇದೆ. ಜೊತೆ ಮಾರ್ಕೆಟ್ ಕೂಡ ಯಾವ ರೀತಿ ಪರ್ಫಾರ್ಮೆನ್ಸ್ ಬರ್ಬೋದು ಅಂತ ಕಾಯ್ತಿದೆ. ಅದು ಯಾವತ್ತು ಅಂತ ನೋಡೋದಾದ್ರೆ ನೋಡಬಹುದು ಫೆಬ್ರವರಿ ಟ್ವೆಂಟಿ ನೈನ್ತ್ ಅಮೆರಿಕದ ಡೇಟಾ ಇಪ್ಪತ್ತೆಂಟನೇ ತಾರೀಕು ಬರುತ್ತೆ. ನಮ್ಮ ಜಿ ಡಿ ಪಿ ಡೇಟಾ ಇಪ್ಪತ್ತೊಂಬತ್ತನೇ ತಾರೀಕು ಬರುತ್ತೆ. ಫೋರ್ಕಾಸ್ಟ್ ಇನ್ನೂ ಅಪ್ಡೇಟ್ ಆಗಿಲ್ಲ. ಪ್ರೀವಿಯಸ್ ಒಳ್ಳೆ ಪ್ರಮಾಣದಲ್ಲಿ ಇಂಪ್ರೂವ್ಮೆಂಟ್ಸ್ ಕಂಡು ಬಂದಿತ್ತು. ಸಿಕ್ಸ್ ಪಾಯಿಂಟ್ ಏಟ್ ಫೋರ್ಕಾಸ್ಟ್ ಇತ್ತು, ಆದ್ರೆ ಬಂದಿದ್ದು ಸೆವೆನ್ ಪಾಯಿಂಟ್ ಸಿಕ್ಸ್ ಪರ್ಸೆಂಟ್. So ಈಗ ಫೋರ್ಕಾಸ್ಟ್ ಇನ್ನೂ ಅಪ್ಡೇಟ್ ಆಗಿಲ್ಲ. ನೋಡೋಣ ಯಾವ ಪ್ರಮಾಣದಲ್ಲಿ ನಮ್ಮ ಜಿ ಡಿ ಪಿ ಡೇಟಾ ಇರುತ್ತೆ ಅಂತ. ಇದು ಕೂಡ ಇಪ್ಪತ್ತೊಂಬತ್ತನೇ ತಾರೀಕು ಸಾಯಂಕಾಲ ಬರುತ್ತೆ. ಹಾಗಾಗಿ ನಮ್ಮ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ಒಂದನೇ ತಾರೀಕು ನೋಡ್ಲಿಕ್ಕೆ ಸಿಗುತ್ತೆ. ಒಂದನೇ ತಾರೀಕು ಎರಡು ಕೀ ಇವೆಂಟ್ ಗಳಾಗುತ್ತೆ ಮಾರ್ಕೆಟ್ ರಿಯಾಕ್ಟ್ ಮಾಡ್ಲಿಕ್ಕೆ. ಮೊದಲನೇದು G D P data reaction ಇರುತ್ತೆ. ಇನ್ನೊಂದು ಕೀ ಇವೆಂಟ್ ಅಂತಂದ್ರೆ ಅದು ಆಟೋ ಸೇಲ್ಸ್. ಫೆಬ್ರವರಿ ಮುಗಿಯುತ್ತೆ ಇಪ್ಪತ್ತೊಂಬತ್ತನೇ ತಾರೀಕಿಗೆ. ಇಪ್ಪತ್ತೊಂಬತ್ತನೇ ತಾರೀಕು ನಂತರ ಫೆಬ್ರವರಿ ಆಟೋ ಸೇಲ್ಸ್ ಒಂದನೇ ತಾರೀಕು ರಿಲೀಸ್ ಆಗುತ್ತೆ. ಹಾಗಾಗಿ ಎರಡು ಕೀ ಇವೆಂಟ್ ಗಳಿರುತ್ತೆ ಒಂದನೇ ತಾರೀಕು. ಸೊ ಎರಡು ಇವೆಂಟ್ ಗಳಿಗೂ ಕೂಡ ಮಾರ್ಕೆಟ್ ರಿಯಾಕ್ಟ್ ಮಾಡಬಹುದು. ಹಾಗಾಗಿ ಒಂದನೇ ತಾರೀಕು ತುಂಬಾ ಇಂಪಾರ್ಟೆಂಟ್ ಡೇ ಆಗುತ್ತೆ ನಮ್ಮ ಮಾರ್ಕೆಟ್ಗೆ. ಜಿ ಡಿ ಪಿ ಡೇಟಾಗೆ ರಿಯಾಕ್ಷನ್, ಹಾಗೆ ಆಟೋ ಸೇಲ್ಸ್ಗೆ ರಿಯಾಕ್ಷನ್. ಯಾಕಂದ್ರೆ ಆಟೋ ಸೇಲ್ಸ್ ನೀವು ಈಗಾಗಲೇ ನೋಡಿದಿರಿ, ಲಾಸ್ಟ್ ವೀಕ್ ಅಲ್ಲಿ ನಿಫ್ಟಿ ಆಟೋ ಇಂಡೆಕ್ಸ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತು. ಸೊ ಈ ರೀತಿ ಪರ್ಫಾರ್ಮೆನ್ಸ್ ಕೊಟ್ಟ ಮೇಲೆ ಬರುವಂತ ಡೇಟಾ ಮೇಲೆ ಇಮಿಡಿಯೇಟ್ಲಿ ರಿಯಾಕ್ಷನ್ ಕೂಡ ಕಂಡು ಬರುವಂತ ಸಾಧ್ಯತೆ ಇರುತ್ತೆ. ಸಾಕಷ್ಟು ಸ್ಟಾಕ್ಗಳು ನಿಫ್ಟಿ ಫಿಫ್ಟಿಯಲ್ಲೂ ಕೂಡ ಇದಾವೆ. ವೆಯ್ಟೇಜ್ ಸ್ವಲ್ಪ ಕಡಿಮೆ ಇರಬಹುದು, ಬಟ್ ನಿಫ್ಟಿ ಫಿಫ್ಟಿಯಲ್ಲೂ ಆಟೋ ಕಂಪನಿಗಳಿದ್ದಾವೆ. ಹಾಗಾಗಿ ಅವುಗಳ ಇಂಪ್ಯಾಕ್ಟ್ ಮಾರ್ಕೆಟ್ ಮೇಲೂ ಕೂಡ ಬೀಳುತ್ತೆ. ಸೊ ಎರಡೆರಡು ದೊಡ್ಡ ಇವೆಂಟ್ ಗಳಿದಾವೆ ಒಂದನೇ ತಾರೀಕು. ಸೊ ಹಾಗಾಗಿ ಒಂದನೇ ತಾರೀಕು ತುಂಬಾನೇ ಇಂಪಾರ್ಟೆಂಟ್ ಡೇ ಆಗುತ್ತೆ ನಮ್ಮ ಮಾರ್ಕೆಟ್ಗೆ. ಜೊತೆಗೆ ಯಾವ ಕಂಪನಿಯ ಸೇಲ್ಸ್ ಯಾವ ಪ್ರಮಾಣದಲ್ಲಿ ಇಂಪ್ರೂವ್ ಆಗಿದೆ ಅನ್ನೋದ್ರ ಮೇಲೆ ಸ್ಟಾಕ್ ಗಳ ರಿಯಾಕ್ಷನ್ ಕೂಡ ಇರುತ್ತೆ. ಸೊ ಹಾಗಾಗಿ ಆಟೋ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಆಟೋ ಕಂಪನಿಗಳ ನಂಬರ್ಸ್ ಮೇಲೆ ನಿಮ್ಮ ಗಮನ ಇರಬೇಕಾಗುತ್ತೆ ಒಂದನೇ ತಾರೀಕು. ಸೊ ಇಪ್ಪತ್ತೊಂಬತ್ತನೇ ತಾರೀಕು ಜಿ ಡಿ ಪಿ ಡೇಟಾ ಮೇಲೆ ಕೂಡ ಗಮನ ಇರಲಿ. ಹಾಗೆ ನೆಕ್ಸ್ಟ್ ಕೀ ಇವೆಂಟ್ ಗೆ ಬರೋದಾದ್ರೆ F I S D I S activities. F I S ಮೊನ್ನೆ ಸೆಷನ್ ಅಲ್ಲಿ ಸಾವಿರದ ಇನ್ನೂರ ಎಪ್ಪತ್ತಾರು ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದರೆ, ಡಿ I S ನೂರ ಎಪ್ಪತ್ತಾರು ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಓವರ್ ಆಲ್ ಈ ತಿಂಗಳಲ್ಲಿ ಎಫ್ ಐ ಎಸ್ ಹದಿನೈದು ಸಾವಿರದ ಎಂಟುನೂರ ಐವತ್ತೇಳು ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದರೆ, ಡಿ I S ಇಪ್ಪತ್ತು ಸಾವಿರದ ಒಂಬೈನೂರ ಇಪ್ಪತ್ತೈದು ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಸೊ ಇವರು ಸೆಲ್ ಮಾಡಿದ್ದಕ್ಕಿಂತ ಜಾಸ್ತಿ ಇವರು ಬೈ ಮಾಡ್ತಿದ್ದಾರೆ. ಹಾಗಾಗಿ ಮಾರ್ಕೆಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ. ಇನ್ ಕೇಸ್ ಇವರಿಂದ ಇಷ್ಟು ಇನ್ಫ್ಲೋ ಬಂದಿಲ್ಲ ಅಂದಿದ್ರೆ ಮಾರ್ಕೆಟ್ ಇಷ್ಟು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಸೊ ಇವರ ಇನ್ಫ್ಲೋ ಜಾಸ್ತಿ ಆಗ್ಲಿಕ್ಕೆ ಕಾರಣ ಕೂಡ ಪಬ್ಲಿಕ್ಸ್. ತುಂಬಾ ಜನ ಮ್ಯೂಚುವಲ್ ಫಂಡ್ ಮೂಲಕ ಇನ್ವೆಸ್ಟ್ಮೆಂಟ್ ಅನ್ನ ಶುರು ಮಾಡಿದ್ದಾರೆ. ಮ್ಯೂಚುವಲ್ ಫಂಡ್ ಗಳ ಮೂಲಕ ಇನ್ವೆಸ್ಟ್ ಮಾಡಿದ್ರೆ ಅಗೇನ್ ಅದು ಮಾರ್ಕೆಟ್ಗೆ ಬರುತ್ತೆ. ಹಾಗಾಗಿನೇ ಮ್ಯೂಚುವಲ್ ಫಂಡ್ಗಳು ಕಂಟಿನ್ಯೂಸ್ ಬೈಯಿಂಗ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇರೋ ನಮ್ಮ ಮಾರ್ಕೆಟ್ ಅನ್ನ ಕೆಳಗಡೆ ಹೋಗ್ದಾಗೆ ತಡೀಲಿಕ್ಕೂ ಕೂಡ ಅವರು ಕಾರಣ ಆಗ್ತಿದ್ದಾರೆ. ಇಂಡೈರೆಕ್ಟ್ಲಿ ಪಬ್ಲಿಕ್ಸ್ ಇದಕ್ಕೆ ಕಾರಣ ಆಗಿದೆ. ಇದು ಒಳ್ಳೇದು ಕೂಡ, ಯಾಕಂದ್ರೆ ಮುಂಚೆ ನಮ್ಮ ಮಾರ್ಕೆಟ್ ಅನ್ನ ಎಫ್ ಐ ಎಸ್ ಲೀಡ್ ಮಾಡ್ತಾ ಇದ್ರು. ಅವ್ರು ಬೇಕಂದ್ರೆ ಮೇಲೆ ತಗೊಂಡ್ ಹೋಗ್ಬೋದಿತ್ತು, ಬೇಡ ಅಂದ್ರೆ ಕೆಳಗಡೆ ತಗೊಂಡ್ ಹೋಗ್ಬೋದಿತ್ತು. ಸೊ ಆ ರೀತಿ ಆಟ ಆಡ್ಸೋ. ಆದ್ರೆ ಈಗ ಅವರನ್ನ ನಾವು ಆಟ ಆಡಿಸ್ತಾ ಇದೀವಿ. ಅವರೆಷ್ಟೇ ಸೆಲ್ ಮಾಡಿದ್ರು ಕೂಡ ಮಾರ್ಕೆಟ್ ಕೆಳಗಡೆ ಹೋಗಲ್ಲ. ಹಾಗೆ ಅವ್ರ ಕಡೆಯಿಂದ ಕೂಡ ಬೈಯಿಂಗ್ ಕಂಡು ಬಂದ್ರೆ ಆಗ ಇನ್ನು ಒಳ್ಳೆ ಪರ್ಫಾರ್ಮೆನ್ಸ್ ನಮ್ಮ ಮಾರ್ಕೆಟ್ ಅಲ್ಲಿ ಕಂಡು ಬರುತ್ತೆ. ಓವರ್ ಆಲ್ ಹೇಳ್ಬೇಕಂತಂದ್ರೆ ನಮ್ಮ ಮಾರ್ಕೆಟ್ ಅನ್ನ ನಾವೇ ಕಂಟ್ರೋಲ್ ಮಾಡ್ತಾ ಇದೀವಿ ಈಗ, ಅದೊಂದು ಒಳ್ಳೆ ವಿಚಾರ ಹೌದು. ಹಾಗೆ ನೆಕ್ಸ್ಟ್ ಬರದ ಕ್ರೂಡ್ ಆಯಿಲ್. ಕ್ರೂಡ್ ಆಯಿಲ್ ಸದ್ಯದ ಮಟ್ಟಿಗೆ ಏಯ್ಟಿ ಒನ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಾ ಇದೆ. ಸೆವೆಂಟಿ, ಏಯ್ಟಿ, ನೈಂಟಿ ರೇಂಜ್ ಅಲ್ಲಿ ಟ್ರೇಡ್ ಆಗೋದು ಅಂತ ಬಿಗ್ ಇಂಪ್ಯಾಕ್ಟ್ ಅನ್ನ ಮಾರ್ಕೆಟ್ ಮೇಲೆ ಮಾಡೋದಿಲ್ಲ ಆಸ್ ಆಫ್ now. But ಇದರಲ್ಲಿ ಏನಾದರೂ ರ್ಯಾಲಿ ಕಂಡು ಬಂದ್ರೆ ಅದು ಖಂಡಿತ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಬಟ್ ಆಸ್ ಆಫ್ now ಅಂತ ಯಾವುದೇ ಲಕ್ಷಣಗಳಿಲ್ಲ. ಸದ್ಯದ ಮಟ್ಟಿಗೆ ಸ್ವಲ್ಪ ರೆಡ್ ಸಿ ಮೇಲೆ ಇನ್ನೂ ಅನ್ಸರ್ಟನಿಟೀಸ್ ಇದೆ. ಸ್ಟಿಲ್ ಕ್ರೂಡ್ ಆಯಿಲ್ ಅಲ್ಲಿ ಅಂತ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇಲ್ಲ, ಅದು ನಮ್ಮ ಮಾರ್ಕೆಟ್ಗೆ ಪಾಸಿಟಿವ್ ಪಾಯಿಂಟ್ ಆಗಿದೆ. ಸೊ ಇದರ ಮೇಲೆ ಕೂಡ ನಿಮ್ಮ ಗಮನ ಇರಲಿ ನೆಕ್ಸ್ಟ್ ವೀಕ್ ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ ಅಂತ. ಹಾಗೆ ನೆಕ್ಸ್ಟ್ ಇನ್ನ ಪ್ರೈಮರಿ ಮಾರ್ಕೆಟ್ ಕಡೆ ಬಂದ್ರೆ ಹಲವಾರು I P ಒಗಳು ಓಪನ್ ಆಗ್ತಾ ಇದೆ ಈ ವಾರ ಕೂಡ. ಜೊತೆಗೆ ನಾಲ್ಕರಿಂದ ಐದು I P ಒಗಳ ಲಿಸ್ಟಿಂಗ್ ಇದೆ ಈ ವಾರ. ಈಗ G P T health care as of now open ಇದೆ, ನಾಳೆ ಕೂಡ ಓಪನ್ ಇರುತ್ತೆ, ನಾಳೆ ಕ್ಲೋಸ್ ಆಗುತ್ತೆ. ತದನಂತರ ಇಪ್ಪತ್ತೇಳನೇ ತಾರೀಕು ಪ್ಲಾಟಿನಂ ಇಂಡಸ್ಟ್ರೀಸ್ ಓಪನ್ ಆಗ್ತಾ ಇದೆ. ಎಕ್ಸಿಕಾಮ್ ಟೆಲಿಸಿಸ್ಟಮ್ ಇಪ್ಪತ್ತೇಳನೇ ತಾರೀಕು ಓಪನ್ ಆಗ್ತಿದೆ. ಹಾಗೆ ಭಾರತ್ ಹೈವೇಸ್ ಇನ್ವೆಟ್ ಟ್ವೆಂಟಿ ಏತ್ ಓಪನ್ ಆಗ್ತಾ ಇದೆ. ಹಾಗೆ ಸುಮಾರು ಜನ S M E I P ಗಳ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಲಿಸ್ಟಿಂಗ್ ದಿನನೇ ಕಳೆದ ಮೂರ್ನಾಲ್ಕು S M E I P ಗಳು ಮುನ್ನೂರು ನಾನೂರು ಪರ್ಸೆಂಟ್ ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಆ ಒಂದು ಕಾರಣಕ್ಕೆ ತುಂಬಾ ಜನ S M E I P ಗಳ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ದೀರಿ. ನಾನು ಈಗಾಗಲೇ S M E I P ಗಳ ಬಗ್ಗೆ ಡೀಟೇಲ್ಡ್ ವಿಡಿಯೋ ಮಾಡಿದ್ದೀನಿ. ಇದರಲ್ಲಿರುವಂತಹ ರಿಸ್ಕ್ ರಿವಾರ್ಡ್ ಏನು ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೀನಿ. So as a retail investors ಖಂಡಿತ ಈ I P ಗಳನ್ನ ಅವಾಯ್ಡ್ ಮಾಡೋದು ಬೆಟರ್. ಯಾಕೆಂತಂದ್ರೆ ಇವೆಲ್ಲನೂ ಕೂಡ ಲಾಟ್ ಗಳಲ್ಲಿ ಸೆಲ್ ಮಾಡಬೇಕು. One thousand, two thousand, three thousand shares ಇರುತ್ತೆ. ಸೊ ಫಾರ್ ಎಕ್ಸಾಂಪಲ್ ನಾನು ಯಾವ್ದಾದ್ರು ಒಂದು ಓಪನ್ ಮಾಡಿ ತೋರಿಸ್ತೀನಿ. ನೋಡ್ಬೋದು, ಇಲ್ಲಿ ಲಾಟ್ ಸೈಜ್ ಸಾವಿರದ ಇನ್ನೂರು ಶೇರ್ಸ್ ಇದೆ. ಪ್ರೈಸ್ ಬಂದು ನೈಂಟಿ ಫೈವ್. ಒಂದ್ ಲಕ್ಷದ ಹದಿನಾಲ್ಕು ಸಾವಿರ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಬೇಕಾಗುತ್ತೆ. ಇಲ್ಲಿ ಒಂದ್ ಲಕ್ಷದ ಹದಿನಾಲ್ಕು ಸಾವಿರ ಇನ್ವೆಸ್ಟ್ ಮಾಡೋದು ಇಂಪಾರ್ಟೆಂಟ್ ಅಲ್ಲ, ಯಾಕಂದ್ರೆ ತುಂಬಾ ಜನರಿಗೆ ಅದು ಸಾಧ್ಯತೆ ಇದೆ. ಒಂದ್ ಲಕ್ಷ ಏನು ಹತ್ತು ಲಕ್ಷ ಬೇಕಾದ್ರೂ ಇನ್ವೆಸ್ಟ್ ಮಾಡ್ಬೋದು. ಆದ್ರೆ ನೀವು ಸೆಲ್ ಮಾಡ್ಬೇಕು ಅಂತಂದ್ರೂ ಕೂಡ ನೆಕ್ಸ್ಟ್ ಲಿಸ್ಟ್ ಆದ್ಮೇಲೆ ಲಾಟ್ಸ್ ಅಲ್ಲೇ ಸೆಲ್ ಮಾಡ್ಬೇಕು. ಏನು ನೀವು ಮೇನ್ ಬೋರ್ಡ್ I P ಗಳ ಲಿಸ್ಟಿಂಗ್ ನಂತರ ಫಾರ್ ಎಕ್ಸಾಂಪಲ್ ಯಾವ್ದಾದ್ರು ಒಂದು ಶೇರ್ ಒಂದು ಇನ್ನೂರು ಲಾಟ್ ಸೈಜ್ ಇತ್ತು ಅಂದ್ಕೊಳ್ಳಿ, ನೀವು ಬೇಕಾದ್ರೆ ಅದರಲ್ಲಿ ಐವತ್ತು ಶೇರ್ಗಳನ್ನ ಮಾರ್ಬೋದು, ಹತ್ತು ಶೇರ್ಗಳನ್ನ ಮಾರ್ಬೋದು, ಬೇಕಿದ್ರೆ ಒಂದೇ ಶೇರ್ ಅನ್ನ ಮಾರ್ಬೋದು. ಆದ್ರೆ ಇಲ್ಲಿ ಆ ರೀತಿ ಇರೋದಿಲ್ಲ. ನೀವು ಸೆಲ್ ಮಾಡ್ಬೇಕು ಅಂದ್ರೂ ಲಾಟ್ಸ್ ಅಲ್ಲೇ ಸೆಲ್ ಮಾಡ್ಬೇಕು, ಬೈ ಮಾಡ್ಬೇಕು ಅಂದ್ರೂ ಲಾಟ್ಸ್ ಅಲ್ಲೇ ಬೈ ಮಾಡ್ಬೇಕು. ಸಾವಿರದ ಇನ್ನೂರು ಶೇರ್ ಬೈ ಮಾಡ್ಲೇಬೇಕು, ಸೆಲ್ ಮಾಡ್ಬೇಕು ಅಂತಂದ್ರೆ ಸಾವಿರದ ಇನ್ನೂರು ಶೇರ್ ಸೆಲ್ ಮಾಡ್ಲೇಬೇಕು. ಇಲ್ಲಿ ಕೆಲವೊಂದ್ಸಲ ಏನಾಗುತ್ತೆ ಅಂದ್ರೆ ನೀವು ಸೆಲ್ ಮಾಡ್ಬೇಕು ಅಂದ್ಕೊಂಡಾಗ ಬೈಯರ್ಸ್ ಇರೋದಿಲ್ಲ, ನೀವು ಬೈ ಮಾಡ್ಬೇಕು ಅಂದಾಗ ಸೆಲ್ಲರ್ಸ್ ಇರೋದಿಲ್ಲ. ಸೊ ಈ ರೀತಿ ಸಮಸ್ಯೆಗಳಿರುತ್ತೆ. ಹೈಲಿ ರಿಸ್ಕಿ ಕಂಪನಿಗಳಿರುತ್ತೆ S M E I P ಒಗಳು. As A retail investors ಖಂಡಿತ ಇವುಗಳನ್ನ ಅವಾಯ್ಡ್ ಮಾಡೋದು ಬೆಟರ್ ನನ್ನ ಪ್ರಕಾರ. ಲಿಸ್ಟಿಂಗ್ ಏನ್ ಚೆನ್ನಾಗ್ ಆಗ್ತಿದೆ ಅಂತ ನಾವು ಹೋಗಿ ತಗಲಾಕೊಂಡ್ರೆ ಗೊತ್ತಿಲ್ಲ ಮುಂದೆ ಯಾವ ರೀತಿ ಪರ್ಫಾರ್ಮೆನ್ಸ್ ಬರ್ಬೋದು ಅಂತ. ಹಾಗೆ ಇಲ್ಲಿ ಒಂದೇ ಸಲ ಕೋಟ್ಯಾಧಿಪತಿನೂ ಆಗ್ಬೋದು, ಅದೃಷ್ಟ ಚೆನ್ನಾಗಿ ಅದೃಷ್ಟ ಕೈ ಕೊಡ್ತು ಅಂದ್ರೆ ರೋಡ್ ಪತಿನೂ ಆಗ್ಬೋದು, ಎಲ್ಲ ಕಳ್ಕೊಂಡು ರೋಡ್ಗೂ ಬರ್ಬೋದು. ಸೊ ಆ ರೀತಿ ಚಾನ್ಸಸ್ ಇರುತ್ತೆ. ಇಲ್ಲಿ ಏನಿದ್ರು ನೂರ್ ಕೋಟಿ ಇನ್ನೂರ್ ಕೋಟಿ ಪೋರ್ಟ್ಫೋಲಿಯೋ ಇರೋ ಅಂತರ್ಗೆ ಇವುಗಳು ಓಕೆ. ಐದು ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಐವತ್ತು ಲಕ್ಷ ಪೋರ್ಟ್ಫೋಲಿಯೋ ವ್ಯಾಲ್ಯೂ ಇರೋ ಅಂತ ಅವಾಯ್ಡ್ ಮಾಡೋದು ಬೆಟರ್ ನನ್ನ ಪ್ರಕಾರ. But as your risk appetite ಏನ್ ಹೇಳುತ್ತೆ ಅದ್ರ ಮೇಲೆ ನೀವು ಡಿಸಿಷನ್ ತಗೊಳ್ಬಹುದು. ಸೊ ನಿಮ್ಮ ರಿಸ್ಕ್ ಟೇಕಿಂಗ್ ಎಬಿಲಿಟಿ ಸ್ಟ್ರಾಂಗ್ ಇದ್ರೆ ಖಂಡಿತ ಹೋಗ್ಬೋದು. ಆಸ್ ಎ ಸಣ್ಣ ಪುಟ್ಟ ಇನ್ವೆಸ್ಟರ್ಸ್ ಇವುಗಳನ್ನ ಅವಾಯ್ಡ್ ಮಾಡೋದು ಬೆಟರ್. ಬಟ್ ನಿಮ್ಗೆ ಆಗುತ್ತೆ, I can bear this ಅಂದ್ರೆ ಖಂಡಿತ ಹೋಗ್ಬೋದು. ಇಲ್ಲ ಅಂದ್ರೆ as usual main board I P ಗಳನ್ನ ಟಾರ್ಗೆಟ್ ಮಾಡಿ ಅಲ್ಲೇ ಒಂದಷ್ಟು ಲಾಭವನ್ನ ಗಳಿಸಲಿಕ್ಕೆ ಪ್ರಯತ್ನ ಪಡಬಹುದು. ಸರಿ ಗೆಳೆಯರೆ, ಈ ಎಲ್ಲ ಕೀ ಇವೆಂಟ್ಸ್ ಗಳ ಕಡೆ ನಿಮ್ಮ ಗಮನ ಇರಲಿ. ಮೇನ್ಲಿ ಮೂರು ಇವೆಂಟ್ಗಳು U S G D P, India G D P ಹಾಗೂ ಆಟೋ ಸೇಲ್ಸ್. ಇವು ಮೂರು ದೊಡ್ಡ ಪ್ರಮಾಣದ ಮಾರ್ಕೆಟ್ ಮೇಲೆ ಈ ವಾರ ಇಂಪ್ಯಾಕ್ಟ್ ಮಾಡುವಂತ ಸಾಧ್ಯತೆ ಇದೆ. ಪಾಸಿಟಿವ್ ಇದ್ರೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರ್ಬೋದು, ನೆಗೆಟಿವ್ ಇದ್ರೆ ನೆಗೆಟಿವ್ ಪರ್ಫಾರ್ಮೆನ್ಸ್ ಬರ್ಬೋದು. ಸೊ ನೋಡೋಣ, ಡೇಟಾ ಮೇಲೆ ಡಿಪೆಂಡ್ ಆಗುತ್ತೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.